ಚಾಮರಾಜನಗರ ಜಿಲ್ಲೆಯ ಎಳಂದೂರು ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿರವರ ಅರವತ್ನಾಲ್ಕನೇ ವರ್ಷ ಹುಟ್ಟುಹಬ್ಬವನ್ನು ಎಆರ್ ಕೃಷ್ಣಮೂರ್ತಿ ಅಭಿಮಾನಿಗಳ ಬಳಗದಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ನಂತರ ಆಸ್ಪತ್ರೆಯ ಆವರಣದಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟು ಪರಿಸರ ಪ್ರೇಮ ಮೆರೆಯುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು ಈ ಸಂದರ್ಭದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ದುಗ್ಗಹಟ್ಟಿ ಮಾದೇಶ್ ಗ್ಯಾರಂಟಿ ಯೋಜನೆ ತಾಲ್ಲೂಕು ಅಧ್ಯಕ್ಷ ಪ್ರಭುಪ್ರಸಾದ್ ಹಾಗೂ ವೈಕೆ ಮೂಳೆ ನಾಗರಾಜು ಮಾತನಾಡಿದರು ಹುಟ್ಟುಹಬ್ಬ ಆಚರಣೆಯಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿ ಜಯಶ್ರೀನಿವಾಸ್ ಕೃಷ್ಣ ಕೃಷ್ಣಪ್ರಸಾದ್ ಮುಖಂಡರು ಹಾಗೂ ಅಭಿಮಾನಿಗಳಾದ ಗುಂಬಳ್ಳಿ ರವಿ ಮಲ್ಲು ಚಂಗಚಹಳ್ಳಿ ಮಹದೇವಸ್ವಾಮಿ ನಂಜುಂಡಸ್ವಾಮಿ ಲಿಂಗರಾಜು ಗಣಿಗನೂರು ವಿಶ್ವ ಗಂಗವಾಡಿ ರೇವಣ್ಣ ಗೌಡಹಳ್ಳಿ ರವಿ ರಂಗನಾಥ್ ವೈಕೆ ಮೂಳೆಸ್ವಾಮಿ ಮಲ್ಲಿಕ್ ಮತ್ತು ಇತರರು ಹಾಜರಿದ್ದರು ವರದಿ ಮನೋಜ್ ನಾಯಕ್ ಕೆಳಂದೂರು ಒಮ್ಮ ಕ್ಷೇತ್ರ ಶ್ರೀ ಕಡೆ ಬಂದ್ಬಿಡಿ ಮಹೇಶ್ವಣ ನಾನು ಅಪ್ಪ ಅವರೇ ಹೇಳ್ತಿದ್ದೀನಿ ಈ ದಿನ ನಮ್ಮ ಜನಪ್ರಿಯ ಶಾಸಕರು ಇರುವತ್ತೆಂಟು ವರ್ಷದ ಹುಟ್ಟುಹಬ್ಬದ ಪ್ರಯತ್ನ ಹಾಸ್ಪಿಟ್ಲಿಯೋಗಿಗಳಿಗೆ ಕಣ್ಣು ಮಕ್ಕಳ ಹಚ್ಚುವ ವಿತರಣೆ ಮಾಡುವ ಪ್ರಯುಕ್ತ ಅವರಿಗೆ ಆ ದೇವರು ಆರೋಗ್ಯ ಭಾಗ್ಯ ಸಕಲ ಸೌಭಾಗ್ಯಗಳನ್ನ ಕೊಡಲಿ ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತರು ಅವ್ರ ಅವರ ಉನ್ನತ ಸ್ಥಾನ ಮುಂದಿನ ತಿಂಗಳಲ್ಲಿ ಉನ್ನತ ಸ್ಥಾನಮಾನ ಕೊಟ್ಟು ಇಲ್ಲ ಉಸ್ತುವಾರಿ ಬರಲಿ ಅಂತ ನಾವು ಆಶಿಸ್ತಾ ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಮತ್ತು ಅವರ ಸಹಪಾದಿಗಳು ಡಾಕ್ಟರ್ ಎಲ್ಲ ಇದ್ದಾರೆ ನಮ್ಮ ಕಾರ್ಯಕರ್ತರೆಲ್ಲ ಇದ್ದಾರೆ ಅವ್ರಿಗೆಲ್ಲ ಆ ಭಗವಂತ ಒಳ್ಳೇದ ಮಳಿ ಏರ್ಮುಖವ್ರಿಗೆ ಹಬ್ಬದ ಜನ ಈ ಸಸಿಕೆ ಮುಖ ಮುಖಾಂತರ ಅವ್ರಿಗೆ ಮುಖ್ಯ ಆಚರಣೆ ಮಾಡಿದ್ದೀವಿ ಇದೆಲ್ಲರಿಗೂ ಮಣ್ಣು ಅಪ್ಲನ್ಸ್ ಮುಖಾಂತರ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ರೋಗಿಗಳು ಆದಷ್ಟು ಬೇಗ ಗುಣಮುಖರಾಗಲಿ ಆಗಲಿ ಅಂತ ಈ ದಿನ ನಾವು ಆಶಿಸ್ತಾ ಅವ್ರಿಗೆ ಒಳ್ಳೆಯದನ್ನ ಬಯಸ್ತಾ ಎಲ್ಲರಿಗೂ ಒಳ್ಳೆಯದನ್ನ ಕಾರ್ಯಕ್ರಮ ಕಾರ್ಯಕರ್ತರುತ್ತದೆ ಎಲ್ಲರಿಗೂ ಕೂಡ ಇಂದು ಮಾನ್ಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರ ಅರವತ್ತ ನಾಲ್ಕನೇ ವರ್ಷದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಾಕಲು ವಿತರಣೆ ಮಾಡಿ ಹಾಗೂ ಇದು ಇವ್ ಅವರ ನೆನಪಿನಿಗೋಸ್ಕರ ತಿಂಗ್ನ ಸಸಿಗಳನ್ನೀಗ ನೆಡೆಸಿ ಮುಂದಿನ ವರ್ಷ ಅರವತ್ತೈದನೇ ವರ್ಷಕ್ಕೆ ಅರವತ್ತೈದು ಸಸಿಗಳನ್ನ ನೆರೆ ನೆಡಬೇಕು ಅಂತ ನಮ್ಮ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಆಶೆ ಅಂದರೆ ನಮ್ಮ ಕೃಷ್ಣಮೂರ್ತಿ ಸಾಹೇಬರು ಈಗಲೇ ಇನ್ನೂರು ಕೋಟಿ ಎತ್ತು ಅನುದಾನವನ್ನು ಕೊಳಗಾಲ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ದುಡಿದಿ ತಂದು ತಂದಿದ್ದಾರೆ ಮುಂದ ಮುಂದಿನ ಮುಂದಿನ ದಿನಗಳಲ್ಲಿ ಸಚಿವರಾದರೆ ಸಾವಿರಾರು ಕೋಟಿ ಅನುದಾನಗಳನ್ನು ತರ್ತಾರಂತ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಂಬಿಕೆ ಇದೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕೃಷ್ಣಮೂರ್ತಿ ಸಾಹೇಬರು ಸಚಿವರಾಗಿ ಮತ್ತು ಚಾಮರಾಜನಗರದ ಉಸ್ತುವಾರಿ ಆಗಬೇಕು ಅಂತ ತಮ್ಮಲ್ಲಿ ಎಲ್ಲ ಪ್ರಾ ಶ್ರೀಮಲೆ ಮಹದೇಶ್ವರ ಬೆಳಿಗ್ಗೆ ರಂಗಪ್ಪನಲ್ಲಿ ಬೇ ಪ್ರಾರ್ಥಿಸ್ತೇನೆ ಜಿ ಮಾದೇಶ್ ದುಗಟ್ಟೆ ಆರೋಗ್ಯ ಸಮಿತಿ ಸದಸ್ಯರು ಆತ್ಮೇರೆ ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಿರಿಯ ನಾಯಕರು ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಸಾಹೇಬ್ರವರ ಅರವತ್ನಾಲ್ಕನೇ ಜನ್ಮ ದಿನೋತ್ಸವವನ್ನು ನಾವೆಲ್ಲರೂ ಕೂಡ ಆಹಾರ ಇಲಾಖೆಯ ಸಮಿತಿ ಹಾಗೂ ಯಳಂದೂರು ತಾಲೂಕಿನ ಎಲ್ಲ ಸಮಿತಿಯ ಹಾಗೂ ಮುಖಂಡರ ಕಾರ್ಯಕರ್ತರ ಪರವಾಗಿ ಇವತ್ತು ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಬ್ಬ ಹಣ್ಣುಗಳನ್ನು ವಿತರಣೆ ಮಾಡುವ ಮುಖಾಂತರ ಅವರ ಹುಟ್ಟು ಹುಟ್ಟು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ ಇವತ್ತು ತಮಗೆಲ್ಲ ತಿಳಿದಿದೆ ಸನ್ಮಾನ್ಯ ಎ ಆರ್ ಕೃಷ್ಣಮೂರ್ತಿ ಅವರು ಶಾಸಕರಾದ ನಂತರ ಇಡೀ ಇಡೀ ಚಾಮರಾಜ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಒಂದು ತಾಲೂಕು ಕೇಂದ್ರವಾದ ಯಳಂದೂರಿಗೆ ಸುಮಾರು ನೂರು ಹಾಸಿಗೆಗಳ ಆಸ್ಪತ್ರೆಯನ್ನು ಇವತ್ತು ಅವರು ಬಿಡುಗಡೆ ಮಾಡಿಸಿ ಇವತ್ತು ಅಲ್ಲಿಯ ಒಂದು ಕಾಮಗಾರಿ ನಡೀತಾ ಇರತಕ್ಕಂಥದ್ದನ್ನು ನಾವು ನೋಡಿದಾಗ ನಿಜಕ್ಕೂ ಕೂಡ ನಮ್ಮ ಶಾಸಕರು ಯಾರು ಯಾವ ರೀತಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೋಡ್ಬೋದು ಇದರಿಂದ ಇವತ್ತು ಸನ್ಮಾನ್ಯ ಎಸ್ ಶಾಸಕ ಕೀರ್ತಿಮೂರ್ತಿ ಅವರಿಗೆ ಆ ಭಗವಂತ ಅವರಿಗೆ ಉತ್ತಮವಾದ ಒಂದು ಆರೋಗ್ಯ ಭಾಗ್ಯವನ್ನು ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ನೀಡುವ ಮುಖಾಂತರ ಹಾಗೂ ಮುಂದಿನ ದಿನಗಳಲ್ಲಿ ಅವರು ಈ ಜಿಲ್ಲೆಯ ಸಚಿವರಾಗಿ ಉಸ್ತುವಾರಿ ಸಚಿವರಾಗಿ ಅವಕಾಶವನ್ನು ಸಿಗುವಂಥ ಒಂದು ಅವಕಾಶ ಸಿಗಲಿ ಭಗವಂತ ಅವರಿಗೆ ಉನ್ನತ ಸ್ಥಾನಮಾನವನ್ನು ನೀಡಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಹಣಕರ್ತರಾಗಲಿಂತ ಈ ಎಲ್ಲರ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ತಮ್ಮಲ್ಲಿ ಯಾರು ಕೃಷ್ಣಮೂರ್ತಿ ಸಾಹೇಬ್ರಿಗೆ ಯಾರು ಕೃಷ್ಣಮೂರ್ತಿ ಸಾಹೇಬ್ರಿಗೆ ಕೃಷ್ಣಮೂರ್ತಿ ಸಾ